ನಾನು ಸುಪ್ಪಿ ಅಕ್ಕಂಗೆ ಹೇಳ್ಬೇಕಾಗಿತ್ತು ಇದನ್ನ. ಹೇಳ್ದಂಗೆ ಮಾಡಿದ್ಕೆ ನೋಡಿ ನನಗೆ ಇವತ್ತು ಯಾವ ರೀತಿ ಆಯಿತು. ಸುಪ್ಪಿ ಅಕ್ಕಂಗೆ ಹೇಳೇ ಮಾಡಬೇಕಾಗಿತ್ತು. ಅಕ್ಕ ಆದರೆ ಏನೋ ಒಂದು ಒಳ್ಳೆ ಐಡಿಯಾ ಕೊಡೋದು, ಏನೇನೋ ಒಂದು ಹೇಳೋದು. ಹ್ಞೂ ಬೇಡ ಹಿಂಗಲ್ಲ ಅಂದ್ರೆ ಹಿಂಗೆ ಅಂತ ಹೇಳೋದು ಪಾಪ. ಸುಪ್ಪಿ ಅಕ್ಕ, ಸುಪ್ಪಿ ಅಕ್ಕ, ಸುಪ್ಪಿ ಅಕ್ಕ. ಓ ಬರಬೇಕು ಬರಬೇಕು. ಏನೋ ಗಲಾಟೆ ನಡೀತಿತ್ತಲ್ಲೇ ನಿಮ್ಮ ಮನೆ ಹತ್ರ, ಬರೋಣ ಅನ್ಕಂಡೆ, ಆದ್ರೆ ಬರೋದಕ್ಕೆ ಆಗ್ಲೇ ಇಲ್ಲ. ಹ್ಮ್ ಬಾ, ಏನೋ ಗಲಾಟೆ ನಡೀತಾ ಇತ್ತು ಅಲ್ಲಿ. ಅಯ್ಯೋ ಏನು ಹೇಳಿ, ತರುಣ ನಮ್ಮ ಮನೆಗೆ ಬಂದಿದ್ನ, ಈ ಸ್ನೇಹ ನೋಡ್ಕೊಬಿಟ್ಟು ಭೀಮನಿಗೆ ಕರೆಸ್ಕೊಬಿಟ್ಟು ಭೀಮನ್ ಕರೆಸ್ಕೊಂಡು ಎಲ್ಲನ ಹೇಳ್ಬಿಟ್ಟಿದ್ದಾಳೆ. ಹಿಂಗೆ ಮನೆಗೆ ಒಳಗೆ ಹೋದ ಅಂತ ಹೇಳಿ ನನ್ನ ಫೋನಲ್ಲಿ ಮಾತಾಡ್ತಾ ಇದ್ದಿದ್ದೆಲ್ಲ ರೆಕಾರ್ಡ್ ಮಾಡ್ಕೊಬಿಟ್ಟಿದ್ದಾಳೆ ಸುಪ್ಪಿ ಅಕ್ಕ. ಅದಕ್ಕೆ ಬೇಡ ನೀನು ನನ್ನ ಮನೆಗೆ ಬರಬೇಡ, ಡೈವರ್ಸ್ ಕೊಡ್ತೀನಿ ಹೋಗು ಅಂತ ಹೇಳಿ ಕಳಿಸ್ಬಿಟ್ಟ ಭೀಮ. ನನ್ನ ಮನೆ ಒಳಗಡೆ ಬಿಡಿಸ್ಕೊಂಬಲ್ವಂತೆ. ಏನು ಮಾಡೋದು ಸುಪ್ಪಿ ಅಕ್ಕ ಇವಾಗ? ಡೈವರ್ಸ್ ಕೊಡ್ತಾನಂತೆ. ತಗ ಏನು ಅದಕ್ಕೆ ಯಾಕೆ ಭಯ ಬೀಳ್ತೀಯ? ನೀನು ತಲೆನೇ ಕೆಡಿಸ್ಕೋಬೇಡ. ಮತ್ತೆ ಎಲ್ಲೋ ಹೋಗೋಣ ನಾನು? ಈ ತರುಣ ನೋಡಿದ್ರೆ ಬಿಟ್ಟು ಅದೇ ಹೋಗ್ಬಿಟ್ಟು ಸ್ವಲ್ಪನೂ ನನ್ನ ಬಗ್ಗೆ ಯೋಚನೆ ಮಾಡ್ದಲೆ ಏನಂತಾರೆ ಏನು ಅಂತ ಹೇಳಿ ನಾನು ಮಾತಾಡಿಸ್ತಲೇನೆ ಅದೇ ಹೋಗ್ಬಿಟ್ಟ. ಹ್ಞೂ ಅವ್ರು ಬೈದ್ರು ಅಂತ ಹೇಳಿ ಅದೇ ಹೋಗ್ಬಿಟ್ಟ ಸುಪ್ಪಿ ಅಕ್ಕ. ಇವಾಗ ತರುಣನಿಗೆ ಫೋನ್ ಮಾಡು, ತರುಣನಿಗೆ ಫೋನ್ ಮಾಡಿ ಬಾ ಅಂತ ಹೇಳು, ಮಾತಾಡು. ಡೈವರ್ಸ್ ಕೊಡ್ತೀನಿ ಅಂತಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಡೈವರ್ಸೇ ತಗೋ. ಹ್ಞೂ ಆಮೇಲೆ ಇರೋಕ್ಕಾಗಲ್ಲ ಅವನ ಹತ್ರ, ಸುಮ್ಮನೆ ಏನಕ್ಕೆ ಇರ್ತೀಯ, ಸುಮ್ಮನೆ ತರುಣನ ಹತ್ರ ನಿಮ್ಮದೇ ಇರುವಂತೆ. ಅಯ್ಯೋ ನೀನು ಬರೀ ಮನೆ ಆಳು ಕೆಲಸ ಮಾಡ್ತೀರಾ, ಬರೀ ಮನೆ ಆಳು ಬುದ್ಧಿ ಮಾಡ್ತೀರಾ ಅಂತ ಬೈತಾರೆ ನಮಗೆ. ನಾನು ಯಾಕಾದ್ರೆ ಇಂಥ ಕೆಲಸ ಮಾಡಿದ್ನೋ ಅನ್ನಿಸ್ತೈತೆ ಸುಪ್ಪಿ ಅಕ್ಕ. ನಾನು ನಿನಗೆ ಹೇಳ್ಬೇಕಾಗಿತ್ತು, ಹೇಳ್ದಲ್ಲೇ ಮಾಡಿದ್ಕೆ ತುಂಬ ಅನುಭವಿಸ್ತಾ ಇದ್ದೀನಿ. ನನಗೆ ಹೇಳ್ಬೇಕು ತಾನೇ ನೀನು? ಒಂದು ಮಾತು ಹೇಳಿದ್ರೆ ಸಾಕಾಗಿತ್ತು, ನಾನು ಏನೋ ಒಂದು ಹೇಳಿ ಹೆಂಗ ಮ್ಯಾನೇಜ್ ಮಾಡ್ತಿದ್ದೆ. ನನಗೊಂದು ಮಾತಾದರೂ ಹೇಳ್ದ ನೀನು? ಹಾಂ, ಒಂದು ಮಾತು ಹೇಳಲಿಲ್ಲ ನೀನು. ಹ್ಞೂ ಹೋಗು, ಅದಕ್ಕೆ ಮತ್ತೆ ಇಂಥದ್ದು ಮಾಡ್ಕೊಂಡು ಕೂತ್ಕೊಂಡು ಇವಾಗ ಅನುಭವಿಸು. ನಿನಗೆ ಹೇಳಿದ್ರೆ ಇವಾಗ ಏನು ಮಾಡೋಕ್ಕಾಗಲ್ಲ, ಡೈವರ್ಸ್ ತಗೋ. ಡೈವರ್ಸ್ ತಗೊಂಡ್ರೆ ಅರ್ಧ ಭಾಗ ಬರುತ್ತೆ, ಅರ್ಧ ಭಾಗ ಬರುತ್ತೆ, ಬರುತ್ತಾ? ಹಾಂ ಬರುತ್ತೆ, ಯಾಕೆ ಬರಲ್ಲ? ಈಗ ತರುಣ ನೀವು ಫೋನ್ ಮಾಡಿ ಕರೆಸ್ಕೊ, ಕರೆಸ್ಕೊಂಡು ಎದ್ರಕಬೇಡ, ಡೈವರ್ಸ್ ಕೊಡ್ತೀನಿ ಅಂದಡ್ಗೆ ಎದುರಿಸ್ಕೊ, ಎದ್ರಕೊಂತಾಳೆ ಅಂತ ತಿಳ್ಕೊಬಿಟ್ಟವ್ರೆ, ಎದ್ರಕಬೇಡ. ತಗ, ಇವಾಗ ಹತ್ತು ಸೀಮೆ ಹಸ ಇದಾವ, ಇದು ಭಾಗ ಬರ್ತಾವ ನಿನಗೆ. ಸೀಮೆ ಹಸ ಆಗಿರ್ಬೋದು, ಮನೆಯಾಗ ಆಗಿರ್ಬೋದು, ದುಡ್ಡಾಗಿರ್ಬೋದು, ಏನೋ ಅವ್ನು ದುಡ್ಡು ಇಕ್ಕೊಂಡಿದ್ರು, ಅವ್ನು ಏನೇ ಮಾಡ್ಕೊಂಡಿದ್ರು ಅದಕ್ಕೆಲ್ಲನ ಅರ್ಧ ಭಾಗ ಬರುತ್ತೆ. ಅವನಿಗೆ ಐವತ್ತು ಸಾವಿರ ಬ್ಯಾಂಕ್ ಇಕ್ಕೊಳ್ಳೋಣ ಅಂದರೆ ಇಪ್ಪತ್ತೈದು ಸಾವಿರ ಬರುತ್ತೆ, ಲಕ್ಷ ಇಕ್ಕೊಳ್ಳೋಣ ಅಂತಂದರೆ ಐವತ್ತು ಸಾವಿರ ಬರುತ್ತೆ. ನನಗೆ ಅರ್ಧ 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 ಬತ್ತೈತೆ. ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಡೈವರ್ಸ್ ತಗೊಂಡು ತರುಣನ ಮದುವೆ ಆಗಿ ಸುಮ್ಮನೆ ನೆಮ್ಮದಿಯಾಗಿ ಇರೋದು ಕಲಿ ಅಷ್ಟೇ. ಹ್ಞೂ ತರುಣನ ಮದುವೆ ಆಗು. ಏ ಇವು ಕಾಳಿ ಒಳ್ಳೆಳಲ್ಲ ಹೇಳು. ಹ್ಞೂ ಇವಳ್ತಾಗೆ ಕಾಪ್ರ ಮಾಡೋದು ಬೋಲ್ ಕಷ್ಟ, ಯಾವಳನ ದಿಮ್ಮನ್ನಾಳನ್ ತಳಾಗ್ಬೇಕು. ಪಾಪ ನೀನು ಮೆತ್ತನ್ನಾಳ್ ಕಣಮ್ಮ. ಹ್ಞೂ ಆಗಲ್ಲ ನಿನ್ನ ಅಯ್ಯ ಅನ್ನಿಸ್ತಾಳೆ, ಒಳ್ಳೆಳಲ್ಲ. ಸುಮ್ಮ ಸುಮ್ಮನೆ ಯಾತಾನ ನಿನ್ನ ಮೇಲ್ಗೋಬೇಕು ಕೂರ್ಸಿ ನೋಡಿ ಹೆಂಗೆ ಮಾಡ್ತಾಳೆ. ಹ್ಞೂ ಬೋಲ್ ಒಳ್ಳೆಳಲ್ಲ ಅವಳು. ಹ್ಞೂ ನೋಡಕ್ಕೆ ಹಂಗೆ ಒಯ್ದಾಳೆ ಮಂಗೆ ಹಂಗೆ, ಬಾ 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 ಭಾರಿ ಇದ್ದಾಳೆ. ಹ್ಞೂ ನೋಡಕ್ಕೆ ಮಾತ್ರ ನಾನೇ ದೊಡ್ಡ ಇದು ಅಮ್ಮಂಗೆ ಇದ್ದಾಳೆ. ಹ್ಞೂ ಬಾ ಬಾ ಒಳ್ಳೆಳಲ್ಲ ಅವಳು, ಕಲಿ ಒಳ್ಳೆಳಲ್ಲ ಅವಳು, ತಗಿರೋಕ್ಕಾಗಲ್ಲ ಹೇಳು ಸುಮ್ಮನೆ. ನೀನು ಡೈವರ್ಸ್ ತಕ. ಹ್ಞೂ ಹೋಗಿ ಹೋಗಿ ಅಂತನ್ನ ಅಂತನ್ನ ಮದುವೆ ಆಗಿದ್ಯಾ ನೀನು? ಹ್ಞೂ ಮಸ್ತಾಗಿ ನಿಮ್ಮ ಅಪ್ಪರಿಗೆ ಏನು ಮಸ್ತಾಗಿತ್ತು, ಯಾರಿಗಾನ ಕೊಟ್ಟು ಮದುವೆ ಮಾಡಾರು. ಹ್ಞೂ ಮತ್ತೆ ನಾನು ಹಂಗೆ ಅನ್ಕೊಂಡೆ, ಅಯ್ಯೋ ಇದಕ್ಕೆ ಯಾಕೆ ಬುದ್ಧಿಲ್ಲ ಈ ಭೀಮನಾಗುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ, ಆಗೋದಾಗೈತೆ. ಹಣೆ ಬರ್ದಾಗಿದ್ದಿದ್ದು ಅದೇನಾಗಬೇಕು ಅದೇ ಆಗೋದು. ನನ್ನ ಹಣೆ ಬರ್ದಾಗ ನೋಡು, ಹಾಂ ನನ್ನ ಹಣೆ ಬರ್ದಾಗ ಏನಿತ್ತು ಅದಾಯಿತು. ಅಯ್ಯೋ ನನ್ನ ಹಣೆ ಬರ್ದಾಗ ಒಂದೊಂದೆಲ್ಲ ಆಗಿರೋದು. ಹ್ಞೂ ನನ್ನಂತ ಎಷ್ಟು ಜನ ಏನು ಅನ್ಕೊಂತಾರೆ. ನಾನೇನಂದ್ರೆ ತಲೆಗೆ ಏನಾಗುತ್ತೆ ಅದನ್ನ ಆಯ್ಕೆ ಮಾಡ್ಕೊಂತ ಹೋಗ್ತಾ ಇರ್ತೀನಿ. ಅಯ್ಯೋ ನಾನು ನನಗೆ ಎಷ್ಟು ಜನ ಮೋಸ ಮಾಡಿರು, ಯಾರೆಲ್ಲ ನನಗೆ ಇದು ಮಾಡಿರು ಗೊತ್ತಿ. ಅವನು ಚಂದಗಮ್ಮ ನನ್ನ ನನ್ನ ಮಗಿನ ಮದುವೆ ಇಲ್ದಂಗೆ ಹಂಗೆ ಇದ್ದಾನೆ. ಹ್ಞೂ ನನ್ನ ಮದುವೆ ಆಗಿ ಬಿಟ್ಟು ಹೋದ ಅಂತ ನನ್ನ ಮಕ್ಕಳಿಗೆಲ್ಲ ಹಂಗಿರ್ತಾರೆ. ನಾವು ಆರಾಮ ಚೆನ್ನಾಗಿರ್ಬೋದು, ಏನು ತಲೆ ಕೆಡಿಸ್ಕೊಂಬ್ಲೇ ಬೇಡ ನೀನು. ಹ್ಞೂ ಏನಾನ ಮಾಡ್ಕೊಂಡು ಹಾಳಾಗೋಗ್ಲೇಳಾನು, ತಲೆ ಕೆಡಿಸ್ಕೋಬೇಡ. ಅಯ್ಯೋ ತಲೆ ಕೆಡಿಸ್ಕೋಬಾರ್ದು ಅಂತಂದರೆ ಸುಪ್ಪಿ ಅಕ್ಕ ಇವಾಗ ಏನು ಮಾಡಲಿ, ಒಂಥರ ಬೇಜಾರಾದಂಗೆ ಆಗುತ್ತೆ ಗೊತ್ತಾ? ಹಾಂ ಇವಾಗ ನೋಡಪ್ಪ ಇವಾಗ ಹೆಂಗಾಯ್ತು, ಇವಾಗ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಮ್ಮ ಅಪ್ಪರ ಎದುರಿಗೆಲ್ಲ ನಾ ಹೆಂಗೆ ಓಡಾಡೋಣ ಅನಿಸುತ್ತೆ. ಏ ತಲೆನೇ ಕೆಡಿಸ್ಕೋಬೇಡ ನೀನು. ಹ್ಞೂ ಯಾತ ತಲೆನೇ ಕೆಡಿಸ್ಕೋಬೇಡ, ನಾನು ಹೇಳ್ತಾ ಇದ್ನಲ್ಲ, ಯಾತ ತಲೆ ಕೆಡಿಸ್ಕೋಬೇಡ. ನೋಡಿ ಸುಪ್ಪಿ ಇವತ್ತೇನು ಉಣ್ಕೊಂಡು ತಿನ್ಕೊಂಡು ಎಂತ ಚೆನ್ನಾಗಿದ್ದಾಳೆ ಅವಳು. ಹ್ಞೂ ಯಾತ ತಲೆ ಕೆಡಿಸ್ಕೊಂಬಲ್ಲ, ಹಂಗೆ ತಲೆ ಕೆಡಿಸ್ಕೊಂಬಳಾಗಿದ್ರೆ ಅವಳು ಇವತ್ತು ಹಿಂಗಿರ್ತಿರ್ಲಿಲ್ಲ. ಇವತ್ತು ನೋಡಂಗೆ ಹೆಂಗೆ ಇದ್ದಾಳೆ, ದುಂಡು ದುಂಡಿಗೆ ಹೆಸ್ರು ಕಳ ಇದ್ದಾಳೆ, ಯಾತ ತಲೆ ಕೆಡಿಸ್ಕೊಂಬಲ್ಲ ಅವಳು. ಅದೇ ಒಂದೊಂದ್ಸತಿ ಹಂಗೆ ಅನಿಸುತ್ತೆ, ಹೋಗಿ ಸರಿಯಾಗಿ ಹೇಳೋಣ ಅನಿಸುತ್ತೆ ಅವ್ರಿಗೆ. ಹ್ಞೂ ಅವ್ರು ಮಾತಾಡೋ ಇದಕ್ಕೆ ಎಂತ ಮಾತಾಡ್ತಾರೆ, ಅವ್ರ ಎದುರಿಗೆ ನಾವು ಚೆನ್ನಾಗಿ ಬಾಳಿ ಬದುಕಿ ತೋರಿಸ್ಬೇಕು ನಾನು ಥರಣ ಅನಿಸುತ್ತೆ. ಹ್ಞೂ ಏನು ಮಾಡೋಣ, ಡೈವರ್ಸ್ ಕೊಟ್ಟಿದ್ದು ಕೊಟ್ಟಿದ್ದೆ, ಡೈವರ್ಸ್ ಕೊಡ್ತೀನಿ ಡೈವರ್ಸ್ ಕೊಡ್ತೀನಿ ಬಾ ಅಪ್ಲೈ ಮಾಡೋಣ ಬಾ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೇನೆ ಹೋಗಿ ಸುಮ್ಮನೆ ಡೈವರ್ಸ್ ತಗೊಬಿಡ್ತೀನಿ ಸುಪ್ಪಿ ಅಕ್ಕ, ಹಂಗೆ ಮಾಡು. ಹ್ಞೂ ನೀನೇನು ತಲೆಯಾಗ ಏನು ಇಕ್ಕೆ ಮಕ್ಕೋಬೇಡ, ಸುಮ್ಮನೆ ಡೈವರ್ಸ್ ತಗೋಬಿಡು. ಡೈವರ್ಸ್ ತಗೊಂಡು ನೀನು ಸುಮ್ಮನೆ ಸೆಣಕಿರೋದು ನೋಡು ಅಷ್ಟೇ. ಹ್ಞೂ ಯಾತ ತಲೆ ಕಿಕ್ಕೆ ಮಕ್ಕೋಬೇಡ ನೀನು. ಓಟು ಬಿಟ್ಟು ಮಂಡೆಯವ್ರಿಗೆ ಓಟು ಬಿಟ್ಟು ಮಂಡ್ಯವ್ರ ಜೊತೆ ಆಗ್ತಾರೆ. ಹ್ಞೂ ಎಲ್ಲ ಬಿಟ್ಟು ಕೂತ್ಕೊಂಡಿರ್ತಾರೆ, ಅವ್ರಿಗೇನು ಯಾರ್ದನ ಎಬ ಇರಲ್ಲ, ಎಲ್ಲ ಮನೆಯಾಗ ಅವ್ರನ್ನೆಲ್ಲ ಬಿಸಾಕಿರ್ತಾರೆ, ಯಾರೋ ಏನೋ ಎತ್ತ ಅಂತೇಳಿ ಯಾತ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಹ್ಞೂ ಹೆಂಗಾನ ಮಾಡ್ಕೊಂಡು ಹಾಳಾಗೋಗ್ಲೇಳು ಅಂತೇಳಿ ಸುಮ್ಮನಾಗಿರ್ತಾರೆ. ಹ್ಞೂ ಇಂಥಲ್ಲ ಒಡೆಯರಿದ್ರೆ ಅಷ್ಟೇ ಊರುದ್ಧಾರನೇ. ಹ್ಞೂ ಊರುದ್ಧಾರ ಆದಂಗೆ ಇಂಥಲ್ಲ ಒಡೆಯರಿದ್ರೆ. ಏ ತಲೆ ಕೆಡಿಸ್ಕೋಬೇಡ, ಯಾತ ತಲೆ ಕೆಡಿಸ್ಕೋಬಾರ್ದು. ಇವಾಗ ಯಾರು ಏನಾನ ಮಾತಾಡ್ಲೇಳು, ಯಾರು ಏನಾನ ಅನ್ಕಂಬ್ಲೇಳು. ಓಟು ಬಿಟ್ಟವ್ರು ಊರಿಗೆ ದೊಡ್ಡವ್ರು. ಹ್ಞೂ ಮೂರು ಬಿಟ್ಟವರು ಮೂರು ಬಿಟ್ಟು ಕುಕ್ಕೊಂಡಿರ್ತಾರೆ, ಯಾರ್ದು ನಯ ಬ ಇರಲ್ಲ. ಯಾರನ ಮನೆಯಾಗೆ ಹೇಳಾರ್ ಕೇಳಾರಿದ್ರೆ ಇಂಥದ್ದೆಲ್ಲ ಮಾಡಲ್ಲ. ಹ್ಞೂ ಹೇಳಕ್ ಕೇಳಾರ ಯಾರು ಇರಲ್ವಲ್ಲ ಅಂತೆಲ್ಲ ಒಡೆಯರೆ ಇಂಥ ಬದುಕು ಮಾಡೋದು. ಹ್ಞೂ ಥೂ ಹೋಗು ಹಾಳಾಗಿ ಹೋಗ್ತಾರೆ. ಆರಾಮಾಗಿರು ವೈಷ್ಣು, ನೀನೇನು ತಲೆ ಕೆಡಿಸ್ಕೋಬೇಡ. ಓಟು ಬಿಟ್ಟಾಳೆ ಹೆಂಗೆ ಹೇಳ್ತಾಳೆ ನೋಡು. ಹ್ಞೂ ಓಟು ಬಿಟ್ಟು ಕುಕ್ಕೊಂಡವಳೆ, ಓಟು ಬಿಟ್ಟು ಮುಂದೆ ಸವಾಸ ಮಾಡಿ ಇವಳು ಓಟು ಬಿಟ್ಟು ಕುಕ್ಕೊಂಡವಳೆ. ಏ ಹೆಂಗೆ ಬೀಳ್ತಾಳೆ ಸುಪ್ಪಿ, ಯಾಕೋ ಸುಮ್ಮನೆ ಇದೆಯಾ? ಏ ಏನಾನ ಮಾತಾಡ್ಕೊಂಬ್ಲೆ, ನಾನೇನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ ಏನಾನ ಅನ್ಕೊಂಬ್ಲೆ, ನಾಯಿ ಬಗ್ಲಿಕ್ಕೇನ್ರೆ ಏನು ದೇವಲೋಕ ಹಾಳಾಗಲ್ಲ ಅಂತೀನಿ, ಸುಮ್ಮನೆ ಆಗ್ತೀನಿ. ಅವಳೊಂದೆಡ್ಕೆ ನಾನೇನು ತಲೆ ಕೆಡಿಸ್ಕೊಂಬಲ್ಲ, ಹಂಗೆ ಅಂದ್ಲೇಳು ಬಿಡು. ಹ್ಞೂ ನಾನು ಓಟು ಬಿಟ್ಟಿರೋಳೆ ಆಗ್ಲೇಳು, ಅವಳ ಹತ್ರ ಏನು ಮಾತು, ಅವಳನ್ನ ಯಾಕೆ ಕೇಳಬೇಕು, ಅವಳ ಹತ್ರ ಏನು ಮಾತಾಡೋದು ನಾನು? ನಾನು ಅಂಥದ್ದು ಏನು ಮಾತಾಡೋಕ್ಕೆಲ್ಲ ಹೋಗಲ್ಲ, ಮಾತಾಡ್ಕೊಂಡು ಹೋಗ್ಲೇಳು.
ಮತ್ತು ಇವಾಗ ಅರ್ಧ ಭಾಗ ಬರುತ್ತೆ ಅಂತೀಯ ಸುಪ್ಪಿ ಅಕ್ಕ? ಹ್ಞೂ, ಅರ್ಧ ಭಾಗ ಬರುತ್ತೆ. ಸುಮ್ಮನೆ ಡೈವರ್ಸ್ ತಗೊಂಡು ತರುಣನ ಮದುವೆ ಆಗು ಅಷ್ಟೇ. ತರುಣನಿಗೆ ಫೋನ್ ಮಾಡು, ತರುಣನಿಗೆ ಫೋನ್ ಮಾಡಿ ಕರೆಸ್ಕೊಬಿಟ್ಟು ಅವ್ರಿಗೆ ಸರಿಯಾಗಿ ಹೇಳು. ಅವ್ರ ಮುಂದೆ ಅಳ್ತಾ ಕೂತ್ಕೊಳ್ಳೋದಾಗ್ಲಿ, ಮಕ್ಳು ಬಿಡ್ಕೊಂಬಂದಾಗ್ಲಿ ಅದೆಲ್ಲ ಮಾಡಬೇಡ. ಧೈರ್ಯವಾಗಿರ್ಬೇಕೇ. ನಿಮ್ಮ ಎದುರಿಗೆ ಹೆಂಗೆ ಬದುಕಿ ಬಾಳಿ ತೋರಿಸ್ತೀನಿ ನೋಡು ಅಂತ ಚಾಲೆಂಜ್ ಹಾಕ್ಬೇಕು ಆ ಕಲಿಯಮ್ಮನ ಎದುರಿಗೆ. ಆ ಕಲಿ ಬಾರಿ ಇದ್ದಾಳೆ ಆ ಅಮ್ಮ. ಹ್ಞೂ, ಅವಳ ಎದುರಿಗೆ ಚಾಲೆಂಜ್ ಹಾಕ್ಬೇಕು, ನೋಡಿ ನಿನ್ನ ಎದುರಿಗೆ ಹೆಂಗೆ ಬಾಳಿ ಬದುಕಿ ತೋರಿಸ್ತೀನಿ ನಾನು ಅಂತ. ಹ್ಞೂ, ಮತ್ತೆ ಚೆನ್ನಾಗಿ ದುಡಿತಾನೆ, ಅವ್ನಿಗೇನೆ ಅವ್ನು ಕಮ್ಮಿ ಆಗಿಲ್ಲ ಏನಿಲ್ಲ, ಗನ್ವ ಆಗಿರ್ಬೋದು ಹೇಳು. ಹ್ಞೂ, ಮಸ್ತಾಗೆ ಸಂಬಳ ದುಡಿತಾನಂತೆ. ಹ್ಞೂ, ಅಲ್ಲೂ ಇಲ್ಲ ಚೆನ್ನಾಗೆಲ್ಲ ನಾ ಸಂಬಳ ದುಡಿತಾನೆ ಅಂತ ಹೇಳ್ತಿದ್ರು. ನನಗೊಂಥರ ಭಯ ಸುಪ್ಪಿ ಅಕ್ಕ, ಧೈರ್ಯನೇ ಇಲ್ಲ. ಹ್ಞೂ, ನನಗೆ ನೀನೇ ಧೈರ್ಯ. ನೀನೇ ನೋಡಿ ಹಿಂಗೆ ಇವಾಗ ಒಂದು ಸ್ವಲ್ಪ ನನಗೆ ಧೈರ್ಯ ಹೇಳ್ತಾ ಇರೋದಕ್ಕೆ ನನಗೊಂದು ಸ್ವಲ್ಪ ಎಷ್ಟೋ ಸಮಾಧಾನ ಆಗ್ತೈತೆ. ನನಗಂತೂ ಅಲ್ಲಿ ಜಗಳ ಮಾಡ್ಕೊಂಡಾಗ ಕೈ ಕಾಲೇ ಆಡ್ತಿರ್ಲಿಲ್ಲ. ಮನೆಗೆ ಬರಬೇಡ, ಡೈವರ್ಸ್ ಕೊಡ್ತೀನಿ ಅಂತೇಳಿ ಯಾವಾಗ ಭೀಮಾ ಬೈದ್ನೋ ಆವಾಗ ನನ್ನ ಕೈ ಕಾಲೇ ಆಡ್ತಾ ಇರಲಿಲ್ಲ. ಇವಾಗ ಎಷ್ಟೋ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆದಂಗೆ ಆಯಿತು. ಹ್ಞೂ, ಅಯ್ಯಪ್ಪ, ನನಗೊಂಥರ ಯಾರು ನನಗೆ ಸಮಾಧಾನ ಮಾಡ್ತಾರಪ್ಪ, ಯಾರು ಹೇಳ್ತಾರಪ್ಪ ಅಂತ. ಅದಕ್ಕೆ ಮತ್ತೆ ಕಷ್ಟ ಸುಖ ಯಾರು ತಗ ಹಾಕ್ಲಿ ಹೇಳ್ಕೋಬೇಕು ಅಂಬೋದು ಎಷ್ಟೋ ಮನ್ಸಾಗಿರೋದು ಸ್ವಲ್ಪ ಭಾರ ಕಡಿಮೆ ಆದಂಗೆ ಆಗುತ್ತೆ. ಹ್ಞೂ, ಯಾವತ್ತೂ ಎಲ್ಲನ ಯಾರು ತಗನ ಅದಕ್ಕೆ ಅದಕ್ಕೆ ಮಾತಾಡಬೇಕು. ಹ್ಞೂ, ಮತ್ತೆ ಯಾತನಾಗಲಿ ಒಬ್ರು ತಗ ಹೇಳ್ಕೋಬೇಕು ಬಿಡು. ಇವಾಗ ಹೇಳ್ಕೊಂಡಿದ್ದು ಒಳ್ಳೇದೇ ಆಯಿತು, ಹೋಗು. ಹ್ಞೂ, ಸುಮ್ಮನೆ ಸೀಮೆಸನಾಗ ಹತ್ತು ಸೀಮೆಸ ಇದಾವಲ್ಲ, ಅದ್ರ ಭಾಗ ತಗ ಇದು. ಹ್ಞೂ, ಎಲ್ಲದ್ರಾಗೂ ಸಮ ಭಾಗ ಬರುತ್ತೆ, ನೀನು ತಲೆ ಕೆಡಿಸ್ಕೋಬೇಡ. ಭಾಗ ಬರುತ್ತಲ್ಲ, ಅದ್ರಾಗೆ ಜೀವನ ಮಾಡ್ಬೋದು. ಹ್ಞೂ, ದುಡ್ಡು ಎಲ್ಲನೂ ಬಂದೇ ಬರುತ್ತೆ, ನೀನೇನು ತಲೆ ಇಕ್ಕೋಬೇಡ. ಯಾರು ತಗೈತೆ ಅವ್ರ ತಗಳಿಂದ ದುಡ್ಡು ಬಂದೇ ಬರುತ್ತೆ, ಕೊಟ್ಟೇ ಕೊಡ್ತಾರೆ. ಹ್ಞೂ, ನೀನೇನು ಟೆನ್ಷನ್ ತಗೋಬೇಡ ಅಷ್ಟೇ. ಹ್ಞೂ, ನೀನು ಏನಿದ್ರು ಇನ್ಮೇಲಿಂದ ಆರಾಮಾಗಿರೋದು ನೋಡು. ಹ್ಞೂ, ನಾನೇನು ತಲೆ ಕೆಡಿಸ್ಕೊಂಬಲ್ಲ ನೋಡಿ, ನಾನು ಹೆಂಗಿದ್ದೀನಿ. ಇವಳು ಸ್ನೇಹ ಅಂಬಳ ಇಲ್ಲಿ ಬಂದು ಸೇರ್ಕೊಂಡವಳೆ ಯಾಕನ. ಹ್ಞೂ, ಇಲ್ಲಿ ಬಂದು ಸೇರ್ಕೊಂಡು ಏನು ದೊಡ್ಡದಾಗಿ ಬಿಲ್ಡಪ್ ಕೊಡ್ತಾಳೆ. ಅಬ್ಬಬ್ಬ, ಭಾರಿ ಇದ್ದಾಳೆ ಇವಳು. ಹ್ಞೂ, ಅವಳ ಮೇಲೆ ಏನು ತಲೆ ಕೆಡಿಸ್ಕೊಬೇಡ, ಹೋಗು. ಹೋಗಿ ಇವಾಗ ಅದೇನೋ ಬಗೆಹರ್ಕ. ಹ್ಞೂ, ಸುಮ್ಮನೆ ಏನು ಇವಾಗೇನು ಎಷ್ಟು ಜನ ಏನು ತಲೆ ಕೆಡಿಸ್ಕೊಂಬಲ್ಲ, ಎಲ್ಲರಿಗೂ ಇದ್ದಿದ್ದೆ. ಹ್ಞೂ, ಏನು ಮಾಡೋದು, ನಮಗಿನ ಮ್ಯಾಗ್ಲಾರ್ ನೋಡ್ಬಾರ್ದು, ನಮಗಿನ ಕೆಳಗ್ಲಾರ ನೋಡ್ಬೇಕು ನೋಡಪ್ಪ, ಅವ್ರು ಹೆಂಗಿದ್ದಾರೆ ಅಂತೇಳಿ ನಮಗಿನ ಕೆಳಗ್ಲಾರ ನೋಡಬೇಕು. ಹತ್ತು ಸೀಮೆ ಹಸುಗಳು ಇದ್ದಾವೆ, ಅದ್ರಾಗ ಐದು ಸೀಮೆ ಹಸುಗಳು ಭಾಗ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಇನ್ನು ಏನೇನು ಆಗ್ಬೋದು ಅಂತೇಳಿ. ಡೈವರ್ಸ್ಗೆ ಅಪ್ಲೈ ಮಾಡಿದಾಗ ಏನೇನಾಗುತ್ತೆ, ನನಗೆ ಏನೇನು ಸಿಗುತ್ತೆ ಏನೇನಿಲ್ಲ ಅಂತೇಳಿ ಎಲ್ಲ ಗೊತ್ತಾಗುತ್ತೆ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.